ಇಲ್ಲಿ ನೋಡಿ ರೈತ ಬಾಂಧವರೇ, ನಾವು ಪೈಪ್ ನಿಮಗೆ ತೋರಿಸ್ತಿದೀವಿ. ಇದೇ ವಿಮಲ್ ಪೈಪು.
ಹಾ ಸರ್.
ಇದು ರೋಡ್ ನೀವು ಚೆಕ್ ಮಾಡ್ರಿ, ಇದು ಪೂರ ಮಣ್ಣು ರೋಡ್ ಇದೆ, ಎಲ್ಲ ಕಲ್ಲು ಮಣ್ಣಿದೆ.
ಹಾ
ಇದ್ರ ಮೇಲೆ ನಮ್ದು ಇವಾಗ ಲಾರಿ ಅದ್ರ ಮೇಲೆ ಹೋಗುತ್ತೆ. ನೀವು ಕ್ವಾಲಿಟಿ ಚೆಕ್ ಮಾಡ್ಬೋದು ಹೆಂಗಿದೆ ನೋಡಿ ನಮ್ಮ ಪೈಪ್ ಅಂತ.
ಹಾ ಸರ್.
ಹಾ, ನೀವು ನೋಡಿರಲ್ಲ ನೋಡ್ರಿ, ಇದೇ ಪೈಪು. ಇವಾಗ ಏನ್ ಕೆಸರಾಗಿದೆ, ಮಳೆ ಬರ್ತಿದೆ, ಅದಕ್ಕೋಸ್ಕರ ಕೆಸರಾಗಿದೆ.
ಹಾ ಸರ್.
ನಾರ್ಮಲ್ ಟೈಮ್ ಬಂದ್ರೆ ನಾನು ಪೂರ ಬೇಕಾದ್ರೆ ನಿಮಗೆ ಹಂಗೆ ನಾರ್ಮಲ್ ತೋರಿಸ್ಬೋದು. ಇವಾಗ ನೋಡ್ರಿ, ಈ ಪೈಪ್ ನಿಮಗೆ ತೋರಿಸ್ತಿದೀನಿ. ಯಾವುದೇ ಪ್ರಕಾರ ಆಗಿ ಎಲ್ಲೂ ಕ್ರ್ಯಾಕ್ ಆಗಿಲ್ಲ ಪೈಪು.
ಹಾ ಸರ್.
ನೀವು ನೋಡ್ಬೋದು ನೋಡ್ರಿ, ನಾನು ಪೂರ ಇದು ಉಲ್ಟಾ ಮಾಡ್ತಿದ್ದೀನಿ ಮತ್ತೆ.
ಹಾ ಸರ್.
ಆಸ್ ಯೂಶುವಲ್ ಪೈಪ್ ಹೆಂಗಿದೆಯಲ್ಲ ಅದೇ ಪ್ರಕಾರ ಇದೆ ನೋಡ್ರಿ. ಎಲ್ಲ ಕಲ್ಲು ಚುಚ್ಚಿಯಾವೆ.
ಹಾ ಸರ್.
ಓಕೆನಾ? ಎಲ್ಲ ಕಡೆ ಅಲ್ಲಿಗೂ ಎಲ್ಲೂ ಒಂದ್ ಕಡೆ ಬ್ರೇಕ್ ಆಗಿಲ್ಲ. ಇಲ್ಲಿ ನೋಡ್ರಿ, ಇದು ಸ್ಕ್ರಾಚ್ ಆಗಿದೆ, ಆದ್ರೆ ಬ್ರೇಕ್ ಆಗಿಲ್ಲ ಸರ್.
ಹೌದು ಸರ್.
ನಮ್ದು ಇದೇ ಪೈಪ್ ಇದೆಯಲ್ಲ, ಲೋಡ್ ಆಗಿ ಲಾರಿ ಇದ್ರ ಮೇಲೆ ಹೋದ್ರು ಈ ಪೈಪ್ ಅಪ್ಪಚ್ಚಿ ಆಗುತ್ತೆ, ಹೊಡೆದೋಗಲ್ಲ.
ಹಾ ಸರ್.
ಒಂದ್ಸರಿ ನೀವು ವಿಮಲ್ ಪೈಪ್ ನ ತಗೊಂಡೋದಲ್ಲಿ ನೆಕ್ಸ್ಟ್ ಬಂದು ವಿಮಲ್ ಪೈಪ್ ನ ತಗೊಳೋದೇನ್ ಬೇಕಿಲ್ಲ. ಇದು ಪೀಳಿಗೆಯಿಂದ ಪೀಳಿಗೆ, ಅಂದ್ರೆ ನೀವು ನಿಮ್ಮ ಮಕ್ಳು ಇರೋವಾಗ ಇದು ಪೈಪ್ ಬಾಳಿಕೆ ಬರುತ್ತೆ. ಇಲ್ಲೇ ನಿಮಗೆ ಪೈಪ್ ಕಾಣ್ತಿದಿಲ್ಲ, ಇದು ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಸರ್. ಇದು ನಾವೇನ್ ತಂದು ಮಾಡ್ತಿಲ್ಲ. ಇಲ್ಲಿ ನೋಡಿ, ನಮ್ದೆಲ್ಲ ಪೂರ ಮಿಷಿನ್ ಇದೆ, ಇದರಲ್ಲೇ ಈ ಮಿಷಿನ್ ಆಗಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಪೂರ ಪೈಪು.
ಹಾಯ್ ವೀಕ್ಷಕರೇ, ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿರುವಂತಹ ವಿಮಲ್ ಪೈಪ್ಸ್ ಕಂಪನಿ ಅವ್ರ ಹತ್ರ ಇದ್ದೀವಿ. ಸೊ ಇವ್ರ ಹತ್ರ ಒಂದು ಅತ್ಯುತ್ತಮ ಗುಣಮಟ್ಟದ PVC ಪೈಪ್ಗಳು ಸಿಗುತ್ತೆ. ಸೊ ನೀವು ಇಲ್ಲಿಗೆ ಬಂದ್ರೆ ಆ ಒಂದು ಪೈಪ್ ಮೇಲೆ ಲೋಡೆಡ್ ಟ್ರಕ್ ನ ಏರಿಸಿ ನಿಮ್ಮ ಕಣ್ಣೆದುರುಗಡೆನೆ ಒಂದು ಕ್ವಾಲಿಟಿ ಚೆಕ್ ಮಾಡಿಸ್ತಾರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ, ಮತ್ತೆ ತಮ್ಮಲ್ಲಿ ಸಿಗುವಂತಹ PVC ಪೈಪ್ಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನಮಸ್ಕಾರ, ನಮ್ಮ ಹೆಸರು ಯೋಗೇಶ್ ಜೈನ್ ಅಂತ. ನಾವು ಚಳ್ಳಕೆರೆ ಚಿತ್ರದುರ್ಗ ಡಿಸ್ಟಿಕ್ ನಲ್ಲಿ ನಮ್ದು ಫ್ಯಾಕ್ಟ್ರಿ ಇದೆ. ನಮ್ದು ವಿಮಲ್ ಪೈಪ್ ಅಂತ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ನಮ್ಮಲ್ಲಿ PVC pipe, mulching paper, ಮತ್ತು ಲ್ಯಾಟ್ರಲು, ಮತ್ತು ವೀಡ್ ಮ್ಯಾಟು, ಮತ್ತು ಟೇಪ್ ಲ್ಯಾಟ್ರಲ್ ಇವೆಲ್ಲ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಸರ್.
ಓಕೆ ಸರ್, ಈಗ ಎಷ್ಟು ವರ್ಷದಿಂದ ಈ ಒಂದು ಪೈಪ್ನ ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀರಿ ಸರ್?
ಸರ್, ನಾವು ಆಗಲೇ ಕ್ರಮೇಣ 31 ವರ್ಷ ಆಯ್ತು ಸರ್.
ಓ, 31 ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಹೌದು ಸರ್, 31 ವರ್ಷದಿಂದ ನಾವು ಕಂಟಿನ್ಯೂ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದೀವಿ ಸರ್.
ಓ, 31 ವರ್ಷದಿಂದ ಮಾಡ್ತಾ ಇದ್ದೀರಿ ಅಂದ್ರೆ 100% ಕ್ವಾಲಿಟಿ ಇರುತ್ತೆ sir.
100% quality sir.
Okay sir, ಈಗ ಇದು ಡ್ಯೂರಬಿಲಿಟಿ ಯಾವ ತರ ಬರುತ್ತೆ ಅಂತ ಒಂದು ಲೈವ್ ಡೆಮೋ ಏನಾದರೂ ಕೊಡ್ತೀರಾ ಸರ್?
ಸರ್ ದಯವಿಟ್ಟು ನಿಮಗೆ ಕೊಡ್ತೀನಿ. ಫಸ್ಟ್ ನಮ್ಮ ಪೈಪ್ ಬಗ್ಗೆ ನಮಗೆ ಇಂಟ್ರೊಡಕ್ಷನ್ ಕೊಡ್ತೀನಿ.
ಹಾ ಸರ್.
ನಮ್ದು ವಿಮಲ್ ಪೈಪ್ ಅಂತ ಬರುತ್ತೆ ಹೆಸರು.
ಹಾ ಸರ್.
ನೀವು ನೋಡ್ತಿರ್ಬೋದು, ನಾವು ಅರ್ಧ ಇಂಚಿಂದ 8 ಇಂಚ್ವರೆಗೂ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ PVC ಪೈಪಾಗೆ.
ಓಕೆ ಸರ್.
ಎಲ್ಲ ISI ಗುಣಮಟ್ಟದ ಪೈಪೇ ಮಾಡ್ತೀವಿ. ನಮ್ಮ ಪೈಪು ನಾವೆಲ್ಲ ರೈತರಿಗೆ ಇಷ್ಟಪಡೋದೇನಂದ್ರೆ, ನಮ್ಮ ಪೈಪ್ ನೀವು ಒಂದ್ಸರಿ ಯೂಸ್ ಮಾಡಿದ್ಮೇಲೆ ಪೀಳಿಗೆಯಿಂದ ಪೀಳಿಗೆ, ಅಂದ್ರೆ ನೀವು ತಗೊಳ್ಳಿ, ನಿಮ್ಮ ಮಕ್ಕಳು ಸಮೇತ ಈ ಪೈಪ್ನ ನೋಡ್ಬೋದ್ರಿ. ಅಷ್ಟುವರೆಗೂ ನಮ್ಮ ಪೈಪ್ ಬಾಳಿಕೆ ಬರುತ್ತೆ.
ಅಂದ್ರೆ ಪೀಳಿಗೆ ಅಂದ್ರೆ ಒಂದು 20-30 ವರ್ಷ ಬರುತ್ತೆ ಸರ್?
ಆರಾಮ ಬರುತ್ತೆ, ಯೋಚನೆ ಮಾಡೇ ಬೇಕಿಲ್ರಿ. 100% ಒಳ್ಳೆ ಗುಣಮಟ್ಟದ ಕ್ವಾಲಿಟಿ ಇದೆ ನಮ್ದೆಲ್ಲ.
ಹಾ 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 ಓಕೆ ಸರ್.
ಸರ್, ಈಗ ಇದ್ರದ್ದೊಂದು ಟೆಸ್ಟ್ ತೋರಿಸ್ತೀರಾ ಯಾವ ತರ ಅಂತೇಳಿ?
ಹೌದು ಸರ್, ನಾನು ನಿಮಗೆ ತೋರಿಸ್ತೀನಿ. ನಮ್ಮದೇ ಆದ ಲ್ಯಾಬ್ ಇದೆ. ಆ ಲ್ಯಾಬಾಗೆಲ್ಲ ನಾವು ಪೂರ ಟೆಸ್ಟ್ ಮಾಡ್ತೀವಿ ಪೈಪ್ ಎಲ್ಲ. ಆದ್ರೆ ಇವಾಗ ಲ್ಯಾಬಿಂದು ನಾವು ರೈತರಿಗೆ ಆಗಲಿ ಇಲ್ಲ ಅಂಗಡಿಯವ್ರಿಗೆ ಆಗಲಿ ತೋರಿಸಿದ್ರೆ ಯಾರಿಗೂ ಏನು ಅರ್ಥ ಆಗಲ್ಲ. ಅದಕ್ಕೋಸ್ಕರ ಬರ್ರಿ, ನಾನು ನಿಮಗೆ ಒಂದು ಡೆಮೋ ತೋರಿಸ್ತೀನಿ. ನಮ್ಮದೇ ಆದ ಒಂದು ಲಾರಿ ಕೆಳಗೆ ಈ ಪೈಪ್ನ ಹಾಕಿ ನಿಮಗೆ ತೋರಿಸ್ತೀನಿ ಈ ಪೈಪು ಎಷ್ಟು ಗುಣಮಟ್ಟದ್ದು ನಿಮಗೆ ಬಾಳಿಕೆ ಬರುತ್ತೆ ಅಂತ ಹೇಳಿ.
ಅಂದ್ರೆ ಈ ಪೈಪ್ ಮೇಲೆ ಲಾರಿ ಹೋಗುತ್ತಾ ಸರ್?
100% ಹೋಗುತ್ತೆ. ಹೋದ್ರೂ ಈ ಪೈಪ್ ಏನು ಆಗಲ್ಲ, ಎಲ್ಲೂ ನಿಮಗೆ ಕ್ರ್ಯಾಕ್ ಆಗಲ್ಲ. ಮತ್ತೆ ನೀರು ಬಂದ ತಕ್ಷಣ ಮತ್ತೆ ಪ್ರೆಷರ್ಗೆ ಹಾಕ್ರಿ, ಮತ್ತೆ ಊದ್ಕೊಳೋದು ಪೈಪ್ ಅದು. ಆ ಕ್ವಾಲಿಟಿ ನಮ್ಮ ಪೈಪ್ ಇರುತ್ತೆ ರೀ.
ಹೋ ಹೋ ಸರ್ ಬನ್ನಿ ಸರ್, ತೋರ್ಸ್ ಬನ್ನಿ ನನಗೆ ತುಂಬಾ ಎಕ್ಸೈಟ್ ಆಗಿದೆ.
ದಯವಿಟ್ಟು ಬರ್ರಿ ತೋರ್ಸೋಣ. ಇಲ್ಲಿ ನೋಡಿ ರೈತ ಬಾಂಧವರೇ, ನಾವು ಪೈಪ್ ನಿಮಗೆ ತೋರಿಸ್ತಿದೀವಿ. ಇದೇ ವಿಮಲ್ ಪೈಪು.
ಹಾ ಸರ್.
ಇದು ರೋಡ್ ನೀವು ಚೆಕ್ ಮಾಡ್ರಿ, ಇದು ಪೂರ ಮಣ್ಣು ರೋಡ್ ಇದೆ, ಎಲ್ಲ ಕಲ್ಲು ಮಣ್ಣಿದೆ.
ಹಾ
ಇದು ಮೇಲೆ ನಮ್ದು ಇವಾಗ ಲಾರಿ ಅದ್ರ ಮೇಲೆ ಹೋಗುತ್ತೆ. ನೀವು ಕ್ವಾಲಿಟಿ ಚೆಕ್ ಮಾಡ್ಬೋದು ಹೆಂಗಿದೆ ನೋಡಿ ನಮ್ಮ ಪೈಪ್ ಅಂತ.
ಹಾ ಸರ್.
ನೋಡ್ರಿ, ರೋಡ್ ಎಲ್ಲ ಪೂರಾ ತಗ್ಗುದಿದೆ, ಪೂರಾ ಎಲ್ಲ ಕಲ್ಲುಗಳು ನಿಮಗೆ ಕಾಣ್ತವೆ, ನೀವು ಅಬ್ಸರ್ವ್ ಮಾಡ್ಬೋದು.
ಹೌದು ಸರ್.
ಇದೇ ವಿಮಲ್ ಪೈಪ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರೋದು.
ಸರ್, ಇದು ಲೋಡೆಡ್ ಲಾರಿ ಅಲ್ವಾ?
ಹೌದು, ನೀವು ಚೆಕ್ ಮಾಡ್ಬೋದು, ಹಿಂದೆ ಪೂರಾ ಲೋಡ್ ಆಗಿದೆ ಗಾಡಿ ಪೂರಾ.
ಹಾ ಸರ್.
ನೋಡ್ರಿ, ತಗ್ಗಿದೆ, ಅಲ್ಲಾಗೂ ಏನೋ ಏನೋ ಪೈಪ್ ಏನೋ ನಿಮಗೆ ಕ್ವಾಲಿಟಿ ಎಲ್ಲೂ ಏನೋ ಕಾಂಪ್ರಮೈಸ್ ಆಗ್ತಿಲ್ಲ.
ಹಾ ಸರ್.
ಇವಾಗ ನಿಮಗೆ ತೋರಿಸ್ತೀನಿ ನೋಡ್ರಿ, ಒಂದ್ಸಲ ನಮ್ಮ ಪೈಪ್ ಮತ್ತೆ ಎತ್ತು ತೋರಿಸ್ತೀವಿ. ಎಲ್ಲೂ ನಿಮಗೆ ಒಂದು ಸ್ಕ್ರಾಚ್ ಆಗಿಲ್ಲ ನಮ್ಮ ಪೈಪ್ ಪೂರಾ.
ಹಾ ಸರ್. ಸರ್, ಏನೂ ಆಗಿಲ್ಲ.
ನೋಡ್ರಿ, ಇವಾಗ ಪೂರಾ ಪೈಪ್ ನಿಮಗೆ ಎತ್ತು ತೋರಿಸ್ತೀನಿ, ನೀವು ನೋಡ್ರಿ.
ಹಾ ಸರ್, ಹೇಳಿ ಸರ್.
ಹಾ, ನೀವು ನೋಡಿರಲ್ಲ ನೋಡ್ರಿ, ಇದೇ ಪೈಪು ಇವಾಗ ಏನ್ ಕೆಸರಾಗಿದೆ, ಮಳೆ ಬರ್ತಿದೆ, ಅದಕ್ಕೋಸ್ಕರ ಕೆಸರಾಗಿದೆ.
ಹಾ ಸರ್.
ನಾರ್ಮಲ್ ಟೈಮ್ ಬಂದ್ರೆ ನಾನು ಪೂರ ಬೇಕಾದ್ರೆ ನಿಮಗೆ ಹಂಗೆ ನಾರ್ಮಲ್ ತೋರಿಸ್ಬೋದು. ಇವಾಗ ನೋಡ್ರಿ, ಈ ಪೈಪ್ ನಿಮಗೆ ತೋರಿಸ್ತೀನಿ, ಯಾವುದೇ ಪ್ರಕಾರ ಆಗಿ ಎಲ್ಲೂ ಕ್ರ್ಯಾಕ್ ಆಗಿಲ್ಲ ಪೈಪು.
ಹಾ ಸರ್.
ನೀವು ನೋಡ್ಬೋದು ನೋಡ್ರಿ, ನಾನು ಪೂರ ಇದು ಉಲ್ಟಾ ಮಾಡ್ತಿದ್ದೀನಿ ಮತ್ತೆ.
ಹಾ ಸರ್.
ಆಸ್ ಯೂಶುವಲ್ ಪೈಪ್ ಹೆಂಗಿದೆಯಲ್ಲ ಅದೇ ಪ್ರಕಾರ ಇದೆ ನೋಡ್ರಿ. ಎಲ್ಲ ಕಲ್ಲು ಚುಚ್ಚಿಯಾವೆ, ಓಕೆನಾ?
ಹಾ ಸರ್.
ಎಲ್ಲ ಕಡೆ ಅಲ್ಲಿಗೂ ಎಲ್ಲೂ ಒಂದ್ ಕಡೆ ಬ್ರೇಕ್ ಆಗಿಲ್ಲ. ಇಲ್ಲಿ ನೋಡ್ರಿ, ಇದು ಸ್ಕ್ರಾಚ್ ಆಗಿದೆ, ಆದ್ರೆ ಬ್ರೇಕ್ ಆಗಿಲ್ಲ.
ಹೌದು ಸರ್.
ಓಕೆ ರೀ, ಇದೇ ಗುಣಮಟ್ಟ ಬೇಕ್ರಿ ಪೈಪ್ ಮೈನು.
ಹಾ ಸರ್.
ಪೈಪ್ ತಗೊಂಡ್ರೆ ಇದು ಮೈನ್ ನೋಡ್ಬೇಕ್ರಿ ಎಷ್ಟಿದೆ ಕ್ವಾಲಿಟಿ ಅಂತ. ಇಂಥ ಬಂದೋಬಸ್ತ್ ಇದ್ರೆ ಲೈಫ್ ಲಾಂಗ್ ರೀ. ಈ ಪೈಪ್ ನಿಮಗೆ ಲೈಫ್ ಲಾಂಗ್ ವರೆಗೂ ಏನು ಆಗಲ್ರಿ, ಅದು ನಮ್ ಗ್ಯಾರಂಟಿ ರೀ 100%.
ಹಾ
ಇವಾಗ ಇಲ್ಲಿ ನೋಡ್ರಿ, ನಮ್ದೆಲ್ಲ ಟ್ರಕ್ ಎಲ್ಲ ಲೋಡಿಂಗ್ ಆಗ್ತಿದೆ. ಡೈಲಿ ಕ್ರಮೇಣ 5 ರಿಂದ 6 ಟ್ರಕ್ ಮಿನಿಮಮ್ ಲೋಡ್ ಆಗುತ್ತೆ ಸರ್. ಇಲ್ಲಿ PVC pipe loading ಆಗ್ತಿದೆ, ಇಲ್ಲೂ ಇವಾಗ PVC pipe loading ಆಗಿದೆ.
ಹಾ sir.
ಇದು ನೋಡ್ರಿ, ಪೂರಾ ಮಲ್ಚಿಂಗ್ ಪೇಪರ್ ಲೋಡಿಂಗ್ ಆಗಿದೆ. ಇದೇ ಪ್ರಕಾರ ಡೈಲಿ ನಮ್ದು ಮಿನಿಮಮ್ 5 ರಿಂದ 6 ಟ್ರಕ್ ಲೋಡಿಂಗ್ ಆಗಿ ಹೋಗ್ತಿದೆ ಸರ್. ಇದಕ್ಕೆ ನೀವೇ ಯೋಚನೆ ಮಾಡ್ಬೋದು, ಓಕೆ ಕ್ವಾಲಿಟಿ ಚೆನ್ನಾಗಿದ್ರೆ ಮಾತ್ರ ಇಷ್ಟು ಡೈಲಿ ಲೋಡಿಂಗ್ ಆಗುತ್ತೆ ಸರ್, ಇಲ್ಲ ಡೈಲಿ ಇಷ್ಟು ಲೋಡಿಂಗ್ ಆಗಲ್ಲ.
ನಾನು ರೈತ ಬಾಂಧವರಿಗೆ ಹೇಳಕ್ ಇಷ್ಟಪಡ್ತೀನಿ, ಕೇಳಿದ ಮಾತು ಇಲ್ಲ ನಾನು ಹೇಳಿದ ಮಾತು ಕೇಳೋದೇನು ಬೇಕಿಲ್ಲ. ಒಂದ್ಸರಿ ಬರ್ರಿ ನಮ್ಮ ಫ್ಯಾಕ್ಟ್ರಿಗೆ, ಒಂದ್ಸರಿ ಬರ್ರಿ. ನಾವಿಲ್ಲಿ ಏನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ ನೀವೇ ಕಣ್ಣಾರೆ ನೋಡ್ರಿ, ನಿಮ್ಮ ಪ್ರಕಾರ ನೀವು ಟೆಸ್ಟ್ ಮಾಡ್ರಿ. ಟೆಸ್ಟ್ ಮಾಡಿ ನಿಮಗೆ ಮಂದಟ್ಟಾಯ್ತು, ಕ್ವಾಲಿಟಿ ಚೆನ್ನಾಗಿದೆ, ಅವಾಗ ಮಾತ್ರ ನಮ್ಮ ಹತ್ರ ಬಂದು ನೀವು ವಿಮಲ್ ಪೈಪ್ ಪರ್ಚೇಸ್ ಮಾಡ್ಕೊಂಡು ಹೋಗ್ರಿ. ದಯವಿಟ್ಟು ನಾ ಎಲ್ಲ ರೈತ ಬಾಂಧವರಿಗೆ ಹೇಳಕ್ ಇಷ್ಟಪಡ್ತೀನಿ, ಒಂದ್ಸರಿ ಪ್ಲೀಸ್ ಒಂದ್ಸರಿ ನೀವು ಬಂದು ನಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡ್ರಿ.
ಅಂದ್ರೆ ಅವಕಾಶ ಇದೆ ಸರ್, ರೈತರು ಬಂದು ಇಲ್ಲೇ ಚೆಕ್ ಮಾಡ್ಬೋದು.
100% ರೀ, 100% ಎಲ್ಲ ಅವಕಾಶ ಇದೆ. ಪ್ಲಸ್ ನಾವು ಸರ್ವಿಸು ಇದೆ. ರೈತ ಬಾಂಧವರಿಗೆ ಯಾವುದೇ ಹೊಲ್ದಾಗ ಆಗಿರ್ಲಿ ನಾವು ಡೆಲಿವರಿ ಕೊಡೋ ವ್ಯವಸ್ಥೆ ಮಾಡ್ತೀವಿ ರೀ.
ಸರ್, ಈಗ ನಿಮ್ಮ ಹತ್ರ ಒಂದು PVC pipe ಸಿಗುತ್ತೆ, ಓಕೆ. ರೈತ ಬಾಂಧವರು ತಮ್ಗೆ ಬೇಕಾಗಿದ್ರೆ ತಗೋತಾರೆ. ಇದು ಬಿಟ್ಟು ಇಲ್ಲಿ ಏನಾದ್ರೂ ಒಂದು ಬಿಸ್ನೆಸ್ ಆಪರ್ಚುನಿಟಿ ಇದೆಯಾ ಸರ್?
ಹೌದ್ರಿ, ಇದೆ. ನಾ ಎಲ್ಲ ರೈತ ಬಾಂಧವರಿಗೆ ಹೇಳಕ್ ಇಷ್ಟಪಡ್ತೀನಿ ಜೋ ನಮ್ಮ ಯುವಕರಿದ್ದಾರೆ, ಜೋ ಎಲ್ಲ ಕಡೆ ಜಾಬ್ ಮಾಡ್ತಾರೆ, ಪ್ರತಿಯೊಂದು ಬೇರೆ ಕಡೆ ಎಲ್ಲ ಜಾಬ್ ಮಾಡ್ತಿರ್ಬೋದು. ಅವ್ರಿಗೆ ಮನ್ಸಾಗಿದೆ ನಮ್ಮದೇ ಆದ ಒಂದು ಬಿಸ್ನೆಸ್ ನಾವು ಓಪನ್ ಮಾಡಬೇಕು ಅಂತ. ನಾನು ಹೇಳ್ತೀನಿ 3ರಿಂದ 4 ಲಕ್ಷ ಇನ್ವೆಸ್ಟ್ ಮಾಡಿ ಪ್ರತಿಯೊಬ್ರು ರೈತರು ಒಂದು ಹೋಬಳಿನಾಗೂ ಆರಾಮಾಗಿ ನೀವು ಒಂದು ಶಾಪ್ ಮಾಡಿ 3ರಿಂದ 4 ಲಕ್ಷ ಇನ್ವೆಸ್ಟ್ ಮಾಡಿ PVC pipe, lateral, mulching paper ನೀವು ಮೇಂಟೈನ್ ಮಾಡ್ಕೊಂಡು ನಿಮ್ಮದೇ ಆದ ಒಂದು ವ್ಯಾಪಾರ ನೀವು ಮಾಡ್ಕೊಂಡು ಹೋಗ್ಬೋದು ರೀ,
ಓಕೆ ಸರ್, ಸೊ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಮಾಡ್ಕೊಂಡು ಹೋಗ್ಬೋದು.
ಆರಾಮಾಗಿ ಹೋಗ್ಬೋದು ರೀ.
ಓಕೆ ಸರ್, ಈಗ ಈ ಪೈಪ್ಗಳನ್ನ ಬರೀ ಸುತ್ತಮುತ್ತ ಚಳ್ಳಕೆರೆ ಸುತ್ತಮುತ್ತ ಕೊಡ್ತೀರಾ ಅಥವಾ ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಸರ್?
ಇಲ್ಲ ರೀ, ನಮ್ದೆಲ್ಲ ಪೂರ ಆಲ್ ಓವರ್ ಕರ್ನಾಟಕ ಸರ್ವಿಸ್ ಇದೆ ರೀ. ಪ್ರತಿ ಒಂದು ಹೋಬಳಿ, ಪ್ರತಿ ಒಂದು ಡಿಸ್ಟಿಕ್, ಪ್ರತಿ ಒಂದು ಇದ್ರಾಗಿನೂ ನಮ್ದೆಲ್ಲ ಡೀಲರ್ಶಿಪ್ ಇದೆ.
ಓಕೆ ಸರ್,
ಹಾಗೆ ಎಲ್ಲಾ ಕಡೆ ನಮ್ದು ಐಟಮ್ ನಿಮಗೆ ಎಲ್ಲಾ ಕಡೆ ಸಿಗುತ್ತೆ ರೀ.
ಅಂದ್ರೆ ಈಗ ಚಿಕ್ಕಮಗಳೂರು, ಹಾಸನ, ಮೈಸೂರು, ಮಂಡ್ಯ.
ಹೌದ್ರಿ, 100%. ಚಿಕ್ಕಮಗಳೂರು, ಹಾಸನ, ನಮ್ದು ಶಿವಮೊಗ್ಗ ಆಗಿರ್ಬೋದು, ಉತ್ತರ ಕರ್ನಾಟಕ ಆಗಿರ್ಬೋದು, ಸಿರ್ಸಿ ಆಗಿರ್ಬೋದು, ಈಗ ತುಮಕೂರು ಆಗಿರ್ಬೋದು, ರಾಯಚೂರು, ಕೊಪ್ಪಳ, ಪ್ರತಿ ಒಂದು ಡಿಸ್ಟಿಕ್ ಆಗಿ ನಮ್ದು ನಿಮ್ದು ಪೈಪು ಸಿಗುತ್ತೆ ರೀ.
ಓಕೆ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ರೀ.